Hi friends, welcome to channel Vaishu putt kutumba volg. Friends, ಇವಾಗ ಬೆಳಗ್ಗೆ 5:30 ಆಗೈತೆ ನೋಡ್ರಿ. ಈಗ ಎದ್ದ ನಾನು ಬಾಗ್ಲ ದೂಡಿಗೆ ರಂಗೋಲಿದು ಹಾಕೇನಿ ರೀ. ಶ್ರೀಹಾನ್ ಇನ್ನೂ ಮನ್ಕೊಂಡನ್ರಿ. ಶ್ರೀಹಾನ್ಗೆ ನಾನು ಇಲ್ಲಿ ಮೇಲೆ ಮನಗಿಸ್ತೀನಿ ರೀ ಫ್ರೆಂಡ್ಸ. ಇನ್ನೂ ಹಂಗೆ ನಿದ್ದೆ ಇದ್ರಿ ಫ್ರೆಂಡ್ಸ. ಈಗ ಏಳಂಗಿಲ್ಲ ನಾವು, ಏಳೋದೇ 8 ಗಂಟೆ 9 ಗಂಟೆ ಆಗ್ತೈತಿ. ಅಷ್ಟರೊಳಗೆ ನಾನು ಕಸ ಹುಡುಗಿ ರಂಗೋಲಿನ ಹಾಕಿ ನೋಡ್ರಿ ಬೆಳಗ್ಗೆ ಫ್ರೆಂಡ್ಸ. ಪರಿಶಿ ಒರೆಸ್ಬೇಕಂತ ಹೇಳಿ ನೀರು ತಂದಿಟ್ಟೇನಿ ರೀ ಬಕೆಟ್ದೊಳಗೆ. ಇನ್ನು ಶ್ರೀಹಾನ್ಗೆ ಮೇಲೆ ಮನಗಿಸಿ ಆಮೇಲೆ ಪರಿಶಿ ಒರೆಸ್ಕೋತೇನೆ ರೀ. ಫಸ್ಟ್ ಈಗ ನಾನು ನೀರು ಕುಡ್ದ ಒಂದು ಗ್ಲಾಸ ವಾರ್ಮ್ ವಾಟರ್ ಇವ ನೀರು ಕುಡ್ದ ವಾಕಿಂಗ್ ಹೋಗಿ ಬರ್ತೀವಿ ರೀ ನಾನು ಮತ್ತು ಸನಿಕ ಡ್ಯಾಡಿ. ಒಂದು ತಾಸು ವಾಕಿಂಗ್ ಹೋಗಿ ಬಂದಾದ್ಮೇಲೆ
ಇದು ನೋಡ್ರಿ ಫ್ರೆಂಡ್ಸ, ಊದು ಹಾಕೋದ ತೊಗೊಂಡು ಬಂದಾರೆ, ಗೌಡಿ ಊದು ಹಾಕಕ್ಕಂತ ಹೇಳಿ. ಭಾಳ ದಪ್ಪ ಐತ್ರಿ ಫ್ರೆಂಡ್ಸ. ಇಲ್ಲಿ ನಮ್ಮ ಪಕ್ಕದ ಊರೊಳಗೆ ಸಿಗ್ತಾವ್ರಿ ಇವ ಮಣ್ಣಿನ ಮಡಿಕೆ ಆಗಲಿ ಮತ್ತು ಈ ಥರ ಎಲ್ಲ ಮಣ್ಣಿನ ಪ್ರಾಡಕ್ಟ್ ಸಿಗ್ತಾವ್ರಿ. ಅಲ್ಲಿ ಹೋಗಿ ತೊಗೊಂಡು ಬಂದಾರೆ. ಸನಿಕ ಡ್ಯಾಡಿ ಹಳ್ಳ್ಯಾಗ ಹೋದಾಗ ಅಲ್ಲಿ ಯಾವಾಗ ಹೋಗಿರ್ತಾರೆ, ಅವಾಗ ನಾನು ತರ್ಸಿದ್ದೀನಿ ನೋಡ್ರಿ. ಇದೊಂದು ಮತ್ತು ಇನ್ನೊಂದು ಐತ್ರಿ ಫ್ರೆಂಡ್ಸ, ಎರಡು ತೊಗೊಂಡು ಬಂದಾರೆ. ಶ್ರೇಹಾನ್ಗ ನಾನು ಮ್ಯಾಲೆ ಮನಗಿಸಿ ಕಸ ಪರಿಶಿ ಮಾಡ್ಕೊಂಡಾದ್ಮೇಲೆ ಪೂಜೆ ಮಾಡಿದ್ದೀನಿ ನೋಡ್ರಿ. ನಾನು ಸನಿಕ ಡ್ಯಾಡಿಗೆ ಅವರು ಈಗ ಲಘು ಹೋಗ್ತಾರೆ ರೀ ಫ್ರೆಂಡ್ಸ. ಅವು ಅದಕ್ಕೆ ನಾನು ಸ್ವಲ್ಪ ಚಪಾತಿದು ಆಮೇಲೆ ಟೈಮ್ ಆಗ್ತೈತಿ, ಅಷ್ಟರೊಳಗೆ ಸ್ವಲ್ಪ ಬಿಸಿ ಅನ್ನ ಹಾಕಿ ಒಗ್ಗರಣೆ ನಾನು ಮಾಡಿಕೊಡಕತ್ತೀನಿ ರೀ. ಇಲ್ಲಿ ನಾನು ಬಿಸಿನೀರು ಅವ್ರಿಗೆ ಕಾಸಿಟ್ಟೀನಿ ರೀ, ಬಿಸಿನೀರು ಕುಡಿತಾರೆ ರೀ ಅವರು. ಬೆಳಗ್ಗೆ ಅಷ್ಟೇ ಬಿಸಿನೀರು ಒಂದು ಗ್ಲಾಸ್ ಕುಡ್ದಿರ್ತಾರೆ ಫ್ರೆಂಡ್ಸ. ಈಗ ನಾಷ್ಟ ಮಾಡಿ ಹೋದ್ರಂದ್ರೆ ಅವ್ರು 11 ಗಂಟೆಗೆ ಬರ್ತಾರೆ ರೀ. ಈಗ ಅವರು ಇಂಜೆಕ್ಷನ್ಗಳು ಚಾಲು ಹೋದಾರೆ, ವ್ಯಾಕ್ಸಿನ್ ಮಾಡೋದಂತೇಳಿ ಹಳ್ಳಿ ಹಳ್ಳಿಗೆ ಹೋಗಿ ಇಂಜೆಕ್ಷನ್ನ ಮಾಡಬೇಕಾಗ್ತದೆ ರೀ ಫ್ರೆಂಡ್ಸ್ ಅವರ. ಅದಕ್ಕೆ ಅವ್ರು ಲಘು ಹೋಗ್ತಾರೆ. ಅದಕ್ಕೆ ಮೊದಲು ಆಗೋದು ಚಟ್ಕಿ ಪಟ್ಟ ಒಗ್ಗರಣೆ ರೀ ಸ್ವಲ್ಪ ತಿಂದು ಹೋಗ್ತಾರೆ. ಆಮೇಲೆ ನಾನು ಸನಿಗಾನ ತಿಂತೇವೆ ರೀ. ಮತ್ತು ಮಧ್ಯಾಹ್ನ ಚಪಾತಿ ಮಾಡಕ್ಕೆ ಬರ್ತೈತಿ ಅಂತ ಹೇಳಿ ಸುಮ್ಮನೆ ರೀ. ಅಷ್ಟ್ರೊಳಗೆ ಏನು ಎಲ್ಲ ಕೆಲಸ ಮುಗಿಸ್ಕೋತೀನಿ ರೀ ನಾನು. ಸನಿಕ ಡ್ಯಾಡಿಗೆ ನಾಷ್ಟನೂ ಕೊಡ್ತೀನಿ ಫ್ರೆಂಡ್ಸ. ಅವ್ರು ಹೋಗಿ ಬರೋಗೋಡಗೇನ ಅರ್ಧ ಕೆಲಸ ಮುಗಿಸ್ಕೊಂಡಂದ್ರೆ ಆಮೇಲೆ ಅವ್ರು ಬಂದಮೇಲೆ ಚಪಾತಿ ಅದು ಮಾಡಿದ್ರೆ ಆತ್ರಿ. ಅದಕ್ಕೆ ಈಗ ಮೊದಲು ಒಗ್ಗರಣೆ ನಾಷ್ಟ ತಿಂತೇವೆ ರೀ ಫ್ರೆಂಡ್ಸ. ನಾಷ್ಟಾಕ ಈಗ ಸನಿಕ ಡ್ಯಾಡಿಗೆ ಹಾಕಿ ಫ್ರೆಂಡ್ಸ್, ಅವರು ತಿಂದು ಹೋಗ್ತಾರೆ ರೀ. ಫ್ರೆಂಡ್ಸ್, ಅವರು ಹೆಚ್ಚು ಚಹಾ ಕುಡಿಯಂಗಿಲ್ಲ ರೀ. ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು ಚಹಾ ಕುಡಿತೀನಿ ರೀ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಕೊಡಂತಂದ್ರೆ ರೀ ಅವ್ರಿಗೆ, ಅದಕ್ಕೆ ಚಹಾ ಕೊಡಕತ್ತೀನಿ ರೀ. ಹಾಲು ಕಾಸಿ ಇಟ್ಟಿದ್ದೀನಿ ರೀ ಇವ. ನಿನ್ನೆ ಹಾಲು ಅದಾವ್ರಿ ಇವ, ಇನ್ನು ಬೆಳಗ್ಗೆ ಇನ್ನೂ ಹಾಲು ಬಂದಿಲ್ಲ ರೀ. ಅವನ್ನ ನಾನು ಇಟ್ಟೇನಿ ರೀ ನಿನ್ನೆ ಹಾಲು. ಮತ್ತು ಬೆಳಗ್ಗೆ ಎದ್ದು ಚಹಾ ಕುಡಿಯೋಕೆ ಬರ್ತದೆ ಅಂಥೇಳಿ. ಇಲ್ಲಂತಂದ್ರೆ ಹಾಲು ಬರೋ ಮಟ್ಟ ಕಾಯ್ಬೇಕಾಗ್ತೈತಿ. ಮತ್ತು ಏನು ಶ್ರೀಹಾನ್ ಎದ್ದಿಲ್ಲ ಫ್ರೆಂಡ್ಸ.
ಶ್ರೀಹಾನ ನೈಟ ಮನ್ಕೋಬೇಕಾದ್ರನ ಅವನು ಬೂಟ್ ಆಗಲಿ ಎಲ್ಲರೂ ಚಪ್ಪಲ್ಗಳಾಗಲಿ ಒಳಗೆ ತಂದಿರ್ತಾನೆ ರೀ. ಯಾಕಂತಂದ್ರೆ ಒಂದು ನಮ್ದು ನಾಯಿ ಮರಿ ಐತ್ರಿ, ಅದು ನಾಯಿ ಎಲ್ಲ ಹೋದು ಚಪ್ಪಲ ಹೊರಗೆ ಹೋಗ್ಬಿಡ್ತೈತ್ರಿ. ಅದಕ್ಕೆ ಶ್ರೀಹಾನ ಚಪ್ಪಲೆಲ್ಲ ತಂದಿಟ್ಟಾನ ರೀ. ತಂದಿಟ್ಟ ಮಕ್ಕೋತಾನೆ ರೀ. ಅದೊಂದು ರೂಢಿನ ಆಗಿಬಿಟ್ಟೈತ್ರಿ ಅವಂಗೆ. ಹಾಗಾಗಿ ಚಪ್ಪಲ್ ಕಳ್ದು ಅಂತಂದ್ರೆ ಏನು ಮಾಡೋದು ಮಮ್ಮಿ, ಮತ್ತು ಹುಡುಕಾಡೋದಾಗ್ತದೆ ಅಂತೇಳಿ ತಂದಿಡ್ತಾನೆ ಫ್ರೆಂಡ್ಸ್ ಅವ. ಈಗ ಹಾಲು ಬಂದವ್ರಿ, ಹಾಲು ಕಾಸ್ತೇನೆ ರೀ ನಾನು. ಹಾಲು ನಾನು ಸೋಸ್ಕೋತೇನೆ ಫ್ರೆಂಡ್ಸ್. ಯಾಕಂತಂದ್ರೆ ಅದ್ರೊಳಗೆ ಕಸ ಇರ್ತೈತಿ, ಅದಕ್ಕೆ ಸೋಸಿನ ನಾನು ಹಾಲು ಕಾಸ್ತೇನೆ ರೀ. ಹಾಲು ಚಲೋ ಸಿಗ್ತಾವ್ರಿ ನಮ್ಮ ಹಳ್ಳಿ ಒಳಗೆ. ಸ್ವಲ್ಪ ನೀರು ಹಾಕಂಗಿಲ್ಲ ಏನಿಲ್ಲ, ದಟ್ಟಗನ ಹಾಲು ಕೊಟ್ಟಿರ್ತಾರೆ ಫ್ರೆಂಡ್ಸ್ ನಮ್ಗೆ ಅವ್ರು. ಭಾಳ ಚಲೋ ಹಾಲು ಇರ್ತೈತೆ ರೀ. ಕೆನೆ ಅದು ಚಲೋ ಬಂದಿರ್ತೈತೆ ಅಂತಂದ್ಕೊಳ್ಳೇನ ಮೊಸರು ಮತ್ತು ಬೆಣ್ಣೆ ನಾನು ಮಾಡ್ತೀನಿ ರೀ. ಮತ್ತು ತುಪ್ಪನೂ ನಾನು ಯಾವಾಗೂ ಸ್ವಲ್ಪನೇ ಇರಲಿ ಆದ್ರೆ ನಾನು ತುಪ್ಪ ನಾನು ಮಾಡೇ ಮಾಡ್ತೀನಿ ರೀ. ಯಾಕಂತಂದ್ರೆ ಮೊಸರು ಯಾವಾಗೂ ನಾನು ವೇಸ್ಟ್ ಮಾಡಂಗಿಲ್ಲ ರೀ, ಹುಳಿ ಆಗೈತೆ ಅಂತ ಹೇಳಿ. ಹುಳಿ ಆದ್ರೂ ಅದ್ರದ್ದು ಕಡ್ದ ಬೆಣ್ಣೆ ತಕ್ಕೊಂಡು ನನಗೆ ಒಂದು ವೇಳೆ ಕುಡಿಯೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ಹುಳಿ ಮಜ್ಜಿಗೆ ಒಗಿತೇನೆ ರೀ, ಅದ್ರ ನಾನು ಬೆಣ್ಣೆ ಯಾವಾಗೂ ತಕ್ಕೊಂಡಿರ್ತೇನೆ ರೀ. ಇದು ನೋಡಿರಿ ಸಂತಿ ತೊಗೊಂಡು ಬಂದಾರಿ. ಬುಧವಾರ ಒಂದು ಸಲನ ಅಷ್ಟು ಸಂತಿ ಸಿಗ್ತೈತ್ರಿ ಇಲ್ಲಿ, ಏನಾದ್ರೂ ಹಸಿರು ತರಕಾರಿ ಆಗಲಿ ಕಾಯಿಪಲ್ಯ ಆಗಲಿ ಫ್ರೆಂಡ್ಸ. ಮತ್ತು ಇವನ್ನ ಮಾವಿನಕಾಯಿ ನೋಡಿರಿ ಹಳ್ಳಿ ಒಳಗೆ ಹೋದಾಗ ತೊಗೊಂಡು ಬಂದಾರಿ. ಹುಳಿ ಭಾಳ ಅದಾವ್ರಿ ಇವ, ಇವನ್ನ ಏನು ಮಾಡ್ಬೇಕಂತ ಗೊತ್ತಾಗತ್ರಿ ಫ್ರೆಂಡ್ಸ. ಉಪ್ಪಿನಕಾಯಿ ಹಾಕಿ ತಿಂದ್ರೂ ಹುಳಿಗೆ ಆಕತೈತ್ರಿ ಇವ. ಅದಕ್ಕೆ ಇವನು ಸ್ವಲ್ಪ ಕ್ಯಾವೆ ಏನಾದರೂ ಗಟ್ಟಿ ಇತ್ತಪ್ಪ ಅಂತಂದ್ರೆ ನಾನು ಅವನ್ನ ವರ್ಷಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೋತಾರ ಸೋಲ್ ಹಾಕಿ ಇಡ್ತಿದ್ದೀನಿ ರೀ. ಸೋಲ್ ಅಂದ್ರೆ ರೀ ಇವನ್ನ ಸಪ್ಪೆ ತೆಗೆದ ಕಟ್ ಮಾಡಿ ಒಣಗಿಸಿ ಇಡಬೇಕಾಗತ್ತೆ ರೀ. ಇವ ಇನ್ನೂ ಬಲ್ತಿಲ್ಲ ರೀ, ಬಲ್ತಾದ್ಮೇಲೆ ಮಾಡ್ಕೋಬಹುದಿತ್ತು ಫ್ರೆಂಡ್ಸ. ಭಾಳ ಟಿಕಾವ್ ಬರ್ತವೆ ಫ್ರೆಂಡ್ಸ್ ಇವ. ಉಪ್ಪು ಹಾಕಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡು ಅಂತಂದ್ರೆ ಒಣಗಿಸಿ ವರ್ಷಾನುಗಟ್ಲೆ ನಾವು ಇಡ್ಬೋದು ರೀ. ಮತ್ತು ನಾವು ಮೇನಕ್ಕೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈಗ ಹಾಲ್ದವ್ರು ಬಂದಾರೆ, ಹಾಲಿನ ಕ್ಯಾನ ವಾಪಸ್ ಕೊಡ್ತೇನೆ ರೀ ನಾನು. ಹಾಲು ಬಿಸಿ ಇಡ್ತೇನೆ ರೀ ಈಗ. ಫ್ರೆಂಡ್ಸ ಎಷ್ಟು ಎಳಿವದ ನೋಡ್ರಿ ಸೌತೆಕಾಯಿ, ಭಾಳ ಟೇಸ್ಟಿಯಾಗಿ ಅದಾವ್ರಿ ಫ್ರೆಂಡ್ಸ್ ಸೌತೆಕಾಯಿ ಅಂತಂದ್ರೆ. ನೋಡ್ರಿ ಏನು ಮಸ್ತ್ ಅದಾವ್ರಿ, ಎಳಿವದಾವ್ರಿ ಇವ. ಈ ಕಡೆ ನಮ್ಮ ಊರ ಕಡೆ ಎಲ್ಲ ಇದೇ ಥರ ಸಿಗೋರಿ, ಸಿಟಿ ಒಳಗಂತೂ ಸಿಗಂಗಿಲ್ಲ ರೀ, ಎಷ್ಟು ದಪ್ಪ ದಪ್ಪ ಇರ್ತಾವ್ರಿ ಇವ. ಮತ್ತು ಇದೆಲ್ಲ ಮ್ಯಾಲಿನ ತೋಟ ಎಲ್ಲ ದಿಪ್ಪ ಇರ್ತೈತಿ. ನಮ್ಮ ಊರ ಕಡೆ ಅಂತೂ ನೋಡ್ರಿ ಈ ಥರ ಬರ್ತಾವ್ರಿ, ಭಾಳ ಟೇಸ್ಟಿ ಇರ್ತಾವ್ರಿ ಫ್ರೆಂಡ್ಸ್ ಇವ. ಗೋಧಿ ಹಿಟ್ಟು ತೊಗೊಂಬಂದಾರ ನೋಡ್ರಿ. ಗೋಧಿ ಹಿಟ್ಟಿಂದ ಡಬ್ಬಿ ನಾನು ಬೆಳಗಾಕ ಇಟ್ಟೇನಿ. ಯಾವಾಗಲೂ ನಾನು ಗೋಧಿ ಬೀಸ್ತಿದ್ನಿ ರೀ, ಬಟ್ ಈ ಸಲ ಗೋಧಿ ಹಿಟ್ಟು ತೊಗೊಂಬಂದಾರೆ. ಅರ್ಧ ಸ್ವಲ್ಪ ಅದಾಗ ಘಾನಾಗೈತಿ ಡಬ್ಬಿ ಅಂತಂದ್ರೆ ಬೆಳಗಾಕ ಇಟ್ಟೇನಿ. ಇದನ್ನ ಸ್ವಲ್ಪ ಹಾಕ್ಬೇಕ್ರಿ ಗೋಧಿ ಹಿಟ್ಟು.
ಚಪಾತಿ ಹಿಟ್ಟ ನಾದಿಡ್ತೇನೆ ರೀ. ಹೆಂಗಾದ್ರೂ ನಾವು ಸ್ವಲ್ಪ ಸ್ವಲ್ಪ ಒಗ್ಗರಣೆ ತಿಂದೇವ್ರಿ. ಈಗ ಚಪಾತಿ ಹಿಟ್ಟ ನಾದಿಟ್ಟೇನಪ್ಪ ಅಂತಂದ್ರೆ ಅಷ್ಟ್ರೊಳಗೆ ಅರ್ವಿ ಅದೆಲ್ಲ ನಾನು ತೊಳ್ಕೊಂಡು ಬರ್ತೇನೆ ರೀ. ಮತ್ತು ಶ್ರೀಹಾನ್ಗೂ ಜಳಕ ಮಾಡಿಸಿ ಅವಂಗೂ ರೆಡಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ. ಚಪಾತಿ ಹಿಟ್ಟು ಸ್ವಲ್ಪ ನಾದಿ ಇಟ್ಟನಪ್ಪ ಅಂತಂದ್ರೆ ನೆನೆತೈತೆ ರೀ. ಮತ್ತು ಆಮೇಲೆ ಚಪಾತಿನೂ ಸಾಫ್ಟ್ ಆಗ್ತಾವೆ ರೀ ಮತ್ತು ಟೇಸ್ಟಿನೂ ಆಗಿರ್ತಾವೆ ರೀ.
ಹಾಂ,
ಕಾಲು ತಂದು ಕೊಟ್ಟಿದ್ದು ಬೂಟ್
ಏನ ಯಾವ ಬೂಟ? ಕ್ರಾಕ್ಸ್?
ಅಲ್.
ಹಾಂ, ಯೆಲ್ಲೋ ಕಲರ್ ಬೂಟ ಕೊಟ್ಟ ನಾಯಿ ಹೋಗಿತ್ತು. ಹಂಗೆ ಮಾಡತೈತಪ್ಪ ನಾಯಿ. ನಡಿ, ನೀ ಜಾಕ ಮಾಡಿ ಬಾ. ಫ್ರೆಂಡ್ಸ, ಇಲ್ಲಿ ಅರಿವಿ ನೆನೆ ಹಾಕೀನಿ ನೋಡ್ರಿ. ಇದಿಷ್ಟು ಐತಲ್ರಿ ಇದು ಇಲ್ಲಿ ಕಿಚನ್ ಕಟ್ಕೋಬೇಕು ಅನ್ನತ್ತೇವ್ರಿ ನಾವು. ಅದಕ್ಕೆ ಈಗ ಸದ್ಯಕ್ಕೆ ಇಲ್ಲಿ ಒಂದು ಕಲ್ಲು ಹಾಕಿ ನಾನು ಅರಿವಿ ತೊಳ್ಯಾಕತ್ತೇನು ಇದಕ್ಕೆ.
ಫ್ರೆಂಡ್ಸ, ಸನಿಕ ಓಡಾಡಿ ಚಿಕನ್ ತೊಗೊಂಬಂದಾರ ನೋಡ್ರಿ. ಅದಕ್ಕೆ ಚಿಕನ್ ಮಾಡ್ಬೇಕಂಥೇಳಿ ಮಸಾಲೆ ಮಾಡಕತ್ತೀನಿ ರೀ ನಾನು. ಕಾಮನ್ ರೀ, ನಾನು ಯಾವ ಥರ ಮಸಾಲೆ ಮಾಡ್ತೀನಪ್ಪ ಅಂತಂದ್ರೆ ಕೊಬ್ಬರಿ, ಜೀರಿಗೆ, ಸಾರಿ ಕೊಬ್ಬರಿ ಮತ್ತು ಹಸಿ ಮಸಾಲ, ಡ್ರೈ ಮಸಾಲ ಹಾಕಿ ಅಷ್ಟೇ ಮಿಕ್ಸರ್ ಮಾಡ್ಕೊಂಬಂದೀನಿ ರೀ. ಮತ್ತು ಇದ್ರೊಳಗೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಿಕ್ಸರ್ ಮಾಡೇನಿ ರೀ ಫ್ರೆಂಡ್ಸ. ಬುಧವಾರ ಹಬ್ಬಿತ್ತಂತಂದ್ಕೂಡಲೇ ಅವರು ನಾವು ಏನೂ ನಾನ್ ವೆಜ್ ಮಾಡಿರಲಿಲ್ಲ, ಅದಕ್ಕೆ ಗುರುವಾರ ಅಂತ ತೊಗೊಂಬಂದಾರ ರೀ ಅವರು. ಈಗ ಚಪಾತಿಗೆ ಮಧ್ಯಾಹ್ನ ಊಟಕ್ಕೆ ಆಗ್ತದೆ ರೀ ಫ್ರೆಂಡ್ಸ. ಚಪಾತಿಗೆ ಎಣ್ಣೆ ತೊಗೊಂಡೇನಿ ರೀ ನೋಡ್ರಿ. ಎಣ್ಣೆ
ಓ ಓ
ಮಮ್ಮಿ, ಮಾಡ್ಲ ಹಂಗೆ ಗೊತ್ತೋಗ್ಲೇನ, ಹಂಗೆ ಗೊತ್ತೋಗ್ಲೇನ.
ಹಾಂ ಅಕ್ಕ, ರೆಡಿ ಮಾಡೋ, ರೆಡಿ.
ಶ್ರೇಯಾನ್ಗ ಜಳಕ ಹಾಕಿ ಸನಿಕೆ ಕಡೆ ಕೊಟ್ಟೇನಿ ನೋಡ್ರಿ. ಆಕಿ ಜಳಕ ಅವಂಗ ಡ್ರೆಸ್ ಅದು ಹಾಕ್ಲಿ ಅಂತ ಹೇಳಿ.
ಫ್ರೆಂಡ್ಸ್, ನನಗೆ ಈ ಥರ ಹಸಿರು ಬಳೆ ಭಾಳ ಇಷ್ಟ ಆಗ್ತಾವ ನೋಡ್ರಿ. ಇವ ಸ್ವಲ್ಪ ಕಗ್ಗ ಹಸಿರು ಇವ. ಮೊದಲೆಲ್ಲ ಮದ್ವೆ ಒಳಗೆ ಇದೇ ಥರ ಬಳೆ ಉಡಿಸ್ತಿದ್ರಿ. ಆದ್ರೆ ಈಗ ಸ್ವಲ್ಪ ರೇಷ್ಮೆ ಬಳೆ ಅಂತ ಬರಾಕತ್ತಾವ್ರಿ. ಯಾವ ರೇಷ್ಮೆ ಬಳೆ ಉಡಿಸ್ತಾರ್ರಿ. ಬಟ್ ಇವ ಭಾಳ ಚಂದ ಅನಿಸ್ತಾವ್ರಿ. ನನಗಂತೂ ಭಾಳ ಇಷ್ಟ ರೀ. ಮತ್ತು ಮುತ್ತೈದೆ ತನಕ ಹಿರಿಯರೆಲ್ಲ ಇವನ್ನ ಹಾಕೋತಿದ್ರು ನೋಡ್ರಿ. ಇವ ಅವೆಲ್ಲ ಈಗೀಗ ಬಂದಾವ್ರಿ ರೇಷ್ಮೆವ. ಆದ್ರೆ ಇವಂತೂ ಮೊದ್ಲಿಂದನ ಅದಾವ ನೋಡ್ರಿ ಫ್ರೆಂಡ್ಸ. ನನಗಂತೂ ಭಾಳ ಇಷ್ಟ ರೀ ಇವ, ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವ್ರಿ. ಈಗ ಮೊನ್ನೆ ಯುಗಾದಿಗೆ ನಾನು ಹಾಕೊಂಡಿದ್ದೀನಿ ನೋಡ್ರಿ ಇವನ್ನ.
ಫ್ರೆಂಡ್ಸ್, ನಾನು ಚಿಕನ್ನ ಮತ್ತು ಮಟನು ಮಾಡಿಟ್ಟೀನಿ ನೋಡಿರಿ. ಸಿಂಪಲ್ಲಾಗಿ ನಾನು ಯಾವಾಗೂ ಮಾಡ್ತೇನಲ್ಲ ರೀ, ಅದೇ ಥರ ಮಾಡೀನಿ. ಮತ್ತು ಇನ್ನು ಬೇರೆ ವೆರೈಟಿ ಮಾಡಿಲ್ಲ ರೀ ಚಿಕನ್ ಮತ್ತು ಮಟನ್ದೊಳಗೆ. ಫ್ರೆಂಡ್ಸ್, ಈಗ ಚಪಾತಿ ಅಷ್ಟೇ ಮಾಡ್ಕೊಂಡ್ರೆ ಆತು ನೋಡಿರಿ. ನಾನು ಚಪಾತಿ ಹಿಟ್ಟು ಒಂದು 7ರಿಂದ 8 ಆಗುವಷ್ಟು ಅಷ್ಟು ಹಿಟ್ಟು ನಾದಿ ಇಟ್ಟಿದ್ನಿ ರೀ ಫ್ರೆಂಡ್ಸ. ಮತ್ತು ಇನ್ನೂ ಅನ್ನ ಅಷ್ಟೇ ಮಾಡಿದ್ರೆ ಆತ್ರಿ. ಇನ್ನೂ ಅನ್ನ ಮಾಡಿಲ್ಲ ರೀ ನಾನು ಮಧ್ಯಾಹ್ನ ಊಟಕ್ಕೆ. ಇನ್ನು ಶ್ರೀಹಾನ್ಗೆ ಹಾಲು ಕೊಡ್ಬೇಕು ರೀ, ನೋಡ್ಬೇಕು ರೀ ಅವ ಹಾಲು ಕುಡಿತಾನೋ ಅಥವಾ ಚಪಾತಿ ಚಹಾ ತಿಂತಾನೋ ಏನೋ ಚಪಾತಿ ಆಮ್ಲೆಟ್ ತಿಂತಾನೋ ನೋಡ್ಬೇಕು ರೀ ಫ್ರೆಂಡ್ಸ. ಈಗ ಅವಂಗೆ ತಿನ್ಸೋದ ರಗಡ್ ರಾಮಾಯಣ ಆಗ್ತೈತೆ ರೀ. ಫ್ರೆಂಡ್ಸ್, ಇವ ನೋಡ್ಬೋದು ರೀ ಫ್ರೆಂಡ್ಸ, ಬುಟ್ಟಿ ಭಾಳ ಅಪರೂಪನ ರೀ ಇವ. ಯಾಕಂತಂದ್ರೆ ಈಗೆಲ್ಲ ಸಿಗಂಗಿಲ್ಲ ರೀ ಇಂಥವ. ನಮ್ದು ತವ್ರ ಮನೆ ಒಳಗೆ, ತವ್ರ ಮನೆ ಕಡೆ ರೀ, ತವ್ರ ಮನೆ ಒಳಗಲ್ಲ ರೀ, ತವ್ರ ಮನೆ ಕಡೆ ರೀ. ಅಲ್ಲಿ ನಮ್ಮ ಗಲ್ಲಿ ಒಳಗನ ಮೇದಾರ ಜನ ಅದಾರ ರೀ. ಅವರ ಬಾಂಬು ತಂದ ಈ ಥರ ಮೇದಾರ ಎಲ್ಲ ಏನೇನು ಪ್ರಾಡಕ್ಟ್ ಬರ್ತಾವೆ ನೋಡ್ರಿ, ಅವನ್ನೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ಬುಟ್ಟಿ ಆಗಲಿ, ದೊಡ್ಡ ದೊಡ್ಡ ಜಲ್ಲೆ ಆಗಲಿ, ಸಣ್ಣ ಸಣ್ಣ ಬುಟ್ಟಿ ಆಗಲಿ, ಮತ್ತು ಎಲ್ಲಮ್ಮ ಗುಡ್ಡಕ್ಕೆ ಪಡ್ಲಿ ತುಂಬಿಸ್ತಾರೆ ನೋಡ್ರಿ ಅವು ಸಣ್ಣ ಸಣ್ಣ ಬುಟ್ಟಿ ಅವ್ನು ಮಾಡ್ತಾರೆ ರೀ. ಭಾಳ ವೆರೈಟಿ ಮಾಡ್ತಾರೆ ರೀ. ಮರನೂ ಮಾಡ್ತಾರೆ ರೀ ಅವ್ರು. ನಾನು ಒಂದು ಮರ ತೊಗೊಂಡು ಬಂದೇನಿ ರೀ, ಮತ್ತು ಬುಟ್ಟಿನೂ ಅಲ್ಲಿಂದನೇ ತೊಗೊಂಬಂದಿದ್ದೀನಿ ರೀ ಫ್ರೆಂಡ್ಸ್. ನಾನು ನಮ್ಮ ಗಲ್ಲಿ ಒಳಗೆ ಮಾಡ್ತಾರೆ. ಮತ್ತು ಪರಿಚಯದಾರ ಅಂತಂದು ಸ್ವಲ್ಪ ಕಡಿಮೆ ರೇಟು ಮಾಡಿಕೊಡ್ತಾರೆ ಫ್ರೆಂಡ್ಸ್ ಅವ್ರು. ಯಾವುದೇ ಕೆಲಸ ಮಾಡಿದ್ರೂ ಹಾರ್ಡ್ ವರ್ಕ್ ಇರತೈತೆ ರೀ. ಹಾರ್ಡ್ ವರ್ಕ್ ಅಂತಂದ್ರೆ ಎಷ್ಟಪ್ಪ ಅಂತಂದ್ರೆ ಅದನ್ನೆಲ್ಲ ನೀಟಾಗಿ ಕೆತ್ತಬೇಕಾಗ್ತೈತೆ ರೀ. ಒಂದು ಸ್ವಲ್ಪ ಗಂಟಿಲ್ದಂಗೆ ಅವ್ರು ಕೆತ್ತಿ ಮತ್ತು ಅರ್ಧದ ಸೇಮ್ ಅಂದ್ರೆ ಏನು ಬಾಂಬು ಇರ್ತಾವಲ್ಲ ರೀ, ಅವ ಸೇಮ ಎಲ್ಲ ಕಟ್ ಮಾಡ್ತಾರೆ ರೀ ಅವರು. ಒಂದು ಸ್ವಲ್ಪ ಡೊಂಕಡಿಸ್ಕ ಏನೂ ಆಗಬಾರ್ದು ರೀ, ಆ ಥರ ಕಟ್ ಮಾಡಿ ಬುಟ್ಟಿ ಹೆಣಿಬೇಕಪ್ಪ ಅಂತಂದ್ರೆ ಒಂದು ಸಲ ಕುಂತ್ರಂದ್ರೆ ಒಟ್ಟು ಅವ್ರು ಏಳಂಗಿಲ್ಲ ರೀ. ಅಷ್ಟು ಅವ್ರು ಹಾರ್ಡ್ ವರ್ಕ್ ಮಾಡ್ತಾರೆ ರೀ ಒಂದು ಬುಟ್ಟಿಗೋಸ್ಕರ. ಮತ್ತು ಭಾಳ ಟೈಮ್ ಹಿಡಿತೈತೆ ರೀ ಫ್ರೆಂಡ್ಸ. ಅದಕ್ಕೆ ಏನಿದ್ರೂ ಯಾವುದೇ ಕೆಲಸ ಮಾಡಲಿ ಹಾರ್ಡ್ ವರ್ಕ್ ಇಲ್ದನ ಯಾವುದು ಆಗಂಗಿಲ್ಲ ನೋಡಿರಿ ಫ್ರೆಂಡ್ಸ್. ಅಷ್ಟು ಹಾರ್ಡ್ ವರ್ಕ್ ಎಲ್ಲದ್ರೊಳಗೂ ಇರ್ತೈತೆ ರೀ ಕಷ್ಟ ಅನ್ನೋದು. ಫ್ರೆಂಡ್ಸ್, ನಾನು ಅಲ್ಲಿಂದ ಇದು ಬುಟ್ಟಿ ತೊಗೊಂಬಂದಿದ್ದೆ ನೋಡಿರಿ. ಮರನೂ ಒಂದು ತೊಗೊಂಡು ಬಂದೀನಿ. ಮರ ನಾನು ಅದನ್ನ ಅದಕ್ಕೆ ಬಣ್ಣ ಹಚ್ಬೇಕು ರೀ.
ಚಪಾತಿ ರೋಲ್ ಮಾಡ್ಕೊಡ್ಲಿ? ಮಸ್ತ್ ಆಗೈತಿ, ತಿಂದು ನೋಡು. ನಂಗರೆ ಭಾಳ ಇಷ್ಟ. ತಗೋ.
ಶ್ರೀಹಾನ್ಗೆ ಚಪಾತಿ ಬೇಡ ಅಂತ, ಚಪಾತಿ ಬೇಡ ಅಂತ್ರಿ ಅವಂಗ. ಬರೀ ಹಾಲು ಬೇಡಕತ್ತಾನ ರೀ, ಹಾಲು ಕುಡಿತೀನಿ ಅಂತೇಳಿ ಹಾಲು ಮತ್ತು ಸಕ್ಕರೆ ತೊಗೊಂಡು ಕೊಡ್ತಾನೆ ನೋಡ್ರಿ. ಮತ್ತು ಸ್ವಲ್ಪ ಅದ್ರೊಳಗೆ ಸಕ್ಕರೆ ಹಾಕಿ ಕುಡಿತೀನಿ ಮಮ್ಮಿ ಅನ್ನತ್ತಿದ್ದೆ ರೀ.
ತಗೋ ಹಿಡಿ.
ಸ್ವಲ್ಪ ಸಕ್ಕರೆ ಹಾಕಿ ಕುಡಿಯಾಕತ್ತಾನ ನೋಡ್ರಿ ಫ್ರೆಂಡ್ಸ್.
ಬೇಡ.
ಅವಂಗ ಚಪಾತಿ ಬೇಡ ಆಗೈತ್ರಿ ಫ್ರೆಂಡ್ಸ. ಸನಿಕಾಗ ಮುಗ್ಮಟ್ ತೊಗೋಬೇಕಂತೇಳಿ ಸೋನಾರ್ ಅಂಗಡಿಗೆ ಬಂದೇವು ನೋಡ್ರಿ. ಇಲ್ಲಿ ನಾವು ಬರಗೋಡಿಗೆ ಅವರೆಲ್ಲ ಪೂಜೆ ಮಾಡಿದ್ರಿ ಫ್ರೆಂಡ್ಸ್. ಮತ್ತು ನಾವು ಹೋಗೋಡಿಗೆ ಎಲ್ಲರಿಗೂ ಪ್ರಸಾದ ಕೊಟ್ಟಿದ್ರಿ ಅವರು. ಸನಿಕಂತ ಮುಗ್ಮಟ್ಟಿತ್ತು ರೀ, ಅದು ಸ್ವಲ್ಪ ಕಟ್ಟಾಗೈತೆ ಅಂತ ಹೇಳಿ ಬೇರೆ ಮುಗ್ಮಟ್ಟ ತೊಗೋಬೇಕಂತ ಹೇಳಿ ಬಂದೆ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಶ್ರೀಹಾನ್ಗೆ ಉಂಗುರ ಬೇಕಾಗೈತಿ. ಅವ ಉಂಗುರ ನೋಡಿದ್ಗಳು ಸಾಕಾಗೈತ್ರಿ ಅವಂಗ. ಉಂಗುರ ಕೊಡ್ಸ್ ಮಮ್ಮಿ ಕೊಡ್ಸ್ ಮಮ್ಮಿ ಅನ್ನಕತ್ತಿದ್ದ. ಸನಿಕಾಗಂತೂ ಮುಗ್ಮಟ್ ಹಾಕಿದ್ವಿ ನೋಡ್ರಿ ಫ್ರೆಂಡ್ಸ. ಮತ್ತು ಶ್ರೀಹಾನ ಅವಂಗ ಉಂಗುರ ಬೇಕಂತ ಹೇಳಿ ಅವಂಗೊಂದು ಉಂಗುರ ತೊಗೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you. Comment ಮಾಡಿರಿ. Thank you for watching.